ಕೇಂದ್ರ ಸರ್ಕಾರದ ವಕ್ಫ ತಿದ್ದುಪಡಿ ಕಾಯ್ದೆಯನ್ನು ವಿರೋಧಿಸಿ ಬಾಗಲಕೋಟೆ ನಗರದಲ್ಲಿಂದು ಮುಸ್ಲಿಂ ಸಮಾಜದ ಬಾಂಧವರು ಬೃಹತ್ ಪ್ರತಿಭಟನೆಯನ್ನು ನಡೆಸಿದರು. ಜುಲೈ 14ರ ಮಧ್ಯಾಹ್ನ 12 ಗಂಟೆ ಸಂದರ್ಭದಲ್ಲಿ ಬಾಗಲಕೋಟೆ ನಗರದ All India Muslim Personal Law Board ವತಿಯಿಂದ ನಡೆದ ಪ್ರತಿಭಟನೆಯಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ನಗರದ ಅಂಜುಮನ್ ಮೈದಾನದಿಂದ ಜಿಲ್ಲಾಡಳಿತ ಭವನದವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ಜರುಗಿತು. ಕೇಂದ್ರ ಸರ್ಕಾರ ವಕ್ಫ ತಿದ್ದುಪಡಿ ಕಾಯ್ದೆಯನ್ನು ಹಿಂಪಡೆಯಬೇಕೆಂದು ಒತ್ತಾಯಿಸಿ ಜಿಲ್ಲಾಧಿಕಾರಿಗಳ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮುಸ್ಲಿಂ ಸಮಾಜದ ಮುಖಂಡರು, ಬಾಂಧವರು ಹಾಗೂ ಸ್ಥಳೀಯ ಮುಸ್ಲಿಂ ಸಮಾಜದ ಪ್ರಮುಖರು ಪ್ರತಿಭಟನೆಯಲ್ಲಿ ಭಾಗಿಯಾದರು.
ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ. ಬೇಕು ನಿಮ್ಗೆ. ಗಡಿಬಿಡಿ ಗಡಿಬಿಡಿಯ ಕಂಡ, ಧಿಕ್ಕಾರ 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 ಧಿಕ್ಕಾರ, ನರೇಂದ್ರ Modi ಗೆ ಧಿಕ್ಕಾರ, ನರೇಂದ್ರ Modi ಗೆ ಧಿಕ್ಕಾರ, ಧಿಕ್ಕಾರ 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 ಧಿಕ್ಕಾರ. हम लड़ेंगे चोरों से, हम लड़ेंगे चोरों से। ಗಡಿಬಿಡಿ ಗಡಿಬಿಡಿಯ ಕಂಡ, ಗಡಿಬಿಡಿ ಗಡಿಬಿಡಿಯ ಕಂಡ, ಗಡಿಬಿಡಿ ಗಡಿಬಿಡಿಯ ಕಂಡ, ಗಡಿಬಿಡಿ ಗಡಿಬಿಡಿಯ ಕಂಡ. ಮುಸ್ಲಿಮರೆಂಬ ಕಾರಣಕ್ಕೆ, ಮುಸ್ಲಿಂ ಎಂಬ ಕಾರಣಕ್ಕೆ, ಮುಸ್ಲಿಮರೆಂಬ ಕಾರಣಕ್ಕೆ.
ಮಾಡಿ. ಹಿಂದ್ಗಡೆ ಗ್ಯಾಪ್ ಆಗ್ತಾ ಇದೆ, ಮಿಡಲ್ ಅಲ್ಲಿ ಗ್ಯಾಪ್ ಆಗ್ತಾ ಇದೆ. ಎಲ್ಲರೂ ಕೂಡ್ಕೊಂಡು ಹೋಗ್ಬೇಕಾಗತ್ತೆ. ಹಿಂದ್ಗಡೆಯವರು ಬೇಗ ಬೇಗನೆ ಕೂಡ್ಬೇಕು, ಪ್ರೊಸೆಷನ್ ಕೂಡ್ಕೋಬೇಕು. ಮಿಡಲ್ ಅಲ್ಲಿ ಗ್ಯಾಪ್ ಆಗ್ಬಾರ್ದು, ಪ್ರೊಸೆಷನ್ ಕೂಡ್ಕೋಬೇಕು. ಸ್ವಲ್ಪ ಮುಂದ್ಗಡೆಯವರು ಸ್ಲೋ ಮಾಡಿ.
हक हमारा, आजादी हम लेके रहेंगे, आजादी तेरे कफन पे लिखना, आजादी हम लेके रहेंगे, आजादी। तुम पुलिस बुलाओ, आजादी।
तुम गोली मारो, तुम बूट से मारो, तुम।
ಇರ್ಲಪ್ಪ, ಆಗವಲ್ದೆ. ಹೇಳ್ತೀನಿ ನಿಂದ್ರ.